ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾದೇವ್ಯೈ ಚ ವಿದ್ಮಯೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸಮಸ್ತ ಕನ್ನಡ ನಾಡಿನ ಜನತೆಗೂ ನಮ್ಮ ಸ್ವರ್ಣ ಟಿವಿಯ ಎಲ್ಲ ವೀಕ್ಷಕರಿಗೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಾಗತ ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸ್ವಾಮಿ, ವರಮಹಾಲಕ್ಷ್ಮಿ ಹಬ್ಬ ಶುಕ್ರವಾರ ಆಚರಣೆ ಮಾಡ್ತೀವಿ. ಅಂದು ಮಧ್ಯಾಹ್ನ ಹುಣ್ಣಿಮೆ ಬಂದ್ಬಿಡುತ್ತಲ್ಲ ಸ್ವಾಮಿ, ನಾವು ಯಾವಾಗ ವಿಸರ್ಜನೆ ಮಾಡಬೇಕು? ಕಳಶವನ್ನು ಯಾವಾಗ ವಿಸರ್ಜನೆ ಮಾಡಬೇಕು? ಪ್ರತಿಷ್ಠಾಪನೆ ಮಾಡಿ ಪೂಜೆ ಎಲ್ಲ ಮಾಡಿರ್ತೀವಿ, ಶುಕ್ರವಾರನೇ ಮಾಡಬೇಕಾ ಇಲ್ಲ ಶನಿವಾರ ಮಾಡಬೇಕಾ ಅಂತ ನಿಮ್ಮೆಲ್ಲರಿಗೂ ಬಹಳ ಗೊಂದಲ ಇರತಕ್ಕಂಥದ್ದು. ಪ್ರಿಯ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬ ಬೆಳಗ್ಗೆ ಪೂಜೆ ಎಲ್ಲವೂ ಮುಗಿಸ್ತೀರಾ, ಅಂದು ಶುಕ್ರವಾರ ವಿಸರ್ಜನೆ ಮಾಡಬಾರದು. ಶನಿವಾರ ಹುಣ್ಣಿಮೆ ಇರೋದ್ರಿಂದ, ಸೂರ್ಯೋದಯಕ್ಕೆ ಹುಣ್ಣಿಮೆ ಬರೋದ್ರಿಂದ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅಂದೂ ಸಹ ವಿಸರ್ಜನೆ ಮಾಡೋದಾಗಿಲ್ಲ. ಎಲ್ಲರೂ ಭಾನುವಾರ ಬೆಳಗ್ಗೆ ಸ್ನಾನಾದಿಗಳನ್ನು ಮಾಡಿಕೊಂಡು ಕಳಶವನ್ನು ವಿಸರ್ಜನೆ ಮಾಡಬೇಕು. ಗಮನವಿಟ್ಟು ಕೇಳಿಸ್ಕೊಳ್ಳಿ. ಶುಕ್ರವಾರ ವಿಸರ್ಜನೆ ಮಾಡಂಗಿಲ್ಲ, ಶನಿವಾರನೂ ಮಾಡಂಗಿಲ್ಲ. ಭಾನುವಾರ ಬೆಳಗ್ಗೆ ಸ್ನಾನಾದಿಗಳನ್ನು ಮಾಡಿಕೊಂಡು ಕಳಶ ವಿಸರ್ಜನೆ ಮಾಡಬೇಕು. ಆಮೇಲೆ ಇನ್ನೊಂದು ಗಮನವಿಟ್ಟು ಕೇಳಿಸ್ಕೊಳ್ಳಿ, ಕಳಶ ತೀರ್ಥವನ್ನ ವಿಸರ್ಜನೆ ಮಾಡಿದ ತಕ್ಷಣ ಸ್ವಾಮಿ ವಿಸರ್ಜನೆ ಹೆಂಗ್ ಮಾಡೋದು ಅಂತ ನೀವು ಕೇಳ್ಬೋದು, ಅದನ್ನು ಹೇಳ್ಕೊಟ್ಬಿಡ್ತೀನಿ. ಈ ರೀತಿ ಹಿಡ್ಕೊಂಡು ನಿಮ್ಮ ಕೈಯನ್ನ ಓಂ ಯಜ್ಞೇನ ಯಜ್ಞಮಯಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯ ಆಸನ್ ತೇಹನಾಕಂ ಮಹಿಮಾನಸ್ಸಚಂತ ಯತ್ರ ಪೂರ್ವೆ ಸಾಧ್ಯಾಸನಿ ದೇವ ಅಂತ ಕಳಶನ ವಿಸರ್ಜನೆ ಮಾಡಿ. ವಿಸರ್ಜನೆ ಮಾಡಿದ್ಮೇಲೆ ಮಾವಿನ ಸೊಪ್ಪು ಒಂದು ಕಡೆ, ತೆಂಗಿನಕಾಯಿ ಒಂದು ಕಡೆ, ಆ ಕಳಶ ನೀರು ತೊಗೊಂಡೋಗಿ ಮನೆ ಮುಂದೆ ಹಾಕ್ಬಿಡ್ತೀರ. ನಾನು ಕಣ್ಣಾರೆ ನೋಡಿದ್ದೀನಿ, ಎಲ್ಲರೂ ಮಾಡಲ್ಲ ಈ ಥರ, ಹಲವಾರು ಕಡೆ ನೋಡಿದ್ದೀನಿ. ಮಾವಿನ ಸೊಪ್ಪನ್ನು ಹಸಿರು ಗಿಡದ ಕೆಳಗಡೆ ಹಾಕಿ, ತೆಂಗಿನಕಾಯಿನ ಸಿಹಿ ಮಾಡ್ಕೊಳ್ಳಿ. ಕಳಶದಲ್ಲಿರ್ತಕ್ಕಂಥ ತೀರ್ಥವನ್ನು ಮನೆಗೆಲ್ಲದಕ್ಕೂ ಪ್ರೋಕ್ಷಣೆಯನ್ನು ಮಾಡಿ ನಾಳೆ ಮರುದಿವಸ ಬೆಳಗ್ಗೆ ಸ್ನಾನ ಮಾಡ್ತಿರಲ್ಲ, ಆ ಒಂದು ಸ್ನಾನದ ಬಕೆಟ್ ಒಳಗಡೆ ಆ ಒಂದು ಕಳಶ ತೀರ್ಥವನ್ನು ಹಾಕೊಂಡು ಸ್ನಾನ ಮಾಡಬೇಕು. ಇದು ವಿಸರ್ಜನೆಯ ಒಂದು ನೀತಿ ನಿಯಮ. ವಿಸರ್ಜನೆ ಎಲ್ಲ ಆದಮೇಲೆ ಆ ಬಕೆಟ್ಗೆ ತೀರ್ಥವನ್ನು ಹಾಕೊಂಡು ಸ್ನಾನ ಮಾಡ್ತೀರಾ. ಆ ನಂತರ ದೀಪಗಳನ್ನು ದೇವ್ರ ಮುಂದೆ ಇಟ್ಟು ದೀಪವನ್ನು ಪುನಃ ದೇವ್ರ ಮನೇಲಿ ಹಚ್ಚಿ ಅವತ್ತು. ಆಮೇಲೆ ಅಮ್ಮನಿಗೆ ವಿಶೇಷವಾಗಿ ಭಕ್ಷ್ಯಗಳು ಮಾಡಿರ್ತೀರಾ. ಏನೇನು ಭಕ್ಷ್ಯಗಳು ಮಾಡಿರ್ತೀರಾ? ಅಮ್ಮನಿಗೆ ಸಿಹಿ ತಿಂಡಿಗಳನ್ನ ಮಾಡಿರ್ತೀರಾ.
ಹಾಗೂ ಆ ಕಳಶದ ತೆಂಗಿನಕಾಯಿ ಅವತ್ತೇ ನಿಮ್ಮ ಮನೆಯಲ್ಲಿ ಒಂದು ಸಿಹಿ ತಿಂಡಿಯನ್ನು ಮಾಡ್ಕೊಳ್ಳಿ. ಆ ತೆಂಗಿನಕಾಯಿಯಿಂದ ಬೆಲ್ಲದನ್ನನೋ ಗುಡಾನ್ನನೋ ಶಾಲಿಯನ್ನನೋ ಏನಾದರೂ ಮಾಡ್ಕೊಳ್ಳಿ, ಇಲ್ಲ ಮಕ್ಕಳಿಗೆ ಮಿಠಾಯಿ ಮಾಡಿಕೊಡಿ, ಭಾಳ ವೈಭವ. ಆಮೇಲೆ ಸುಮಾರು ಏನು 4-5 kg ಹಣ್ಣುಗಳಿಟ್ಟಿರ್ತೀರ, ಇದನ್ನು ಗಮನವಿಟ್ಟು ಕೇಳಿಸ್ಕೊಳ್ಳಿ. ಯಾರಿಗೂ ನಿರ್ಗತಿಕರು ಇಲ್ಲದೆ ಇರತಕ್ಕಂಥವರಿಗೆ ಆ ಹಣ್ಣನ್ನು ಕೊಡಿ. ದೇವಸ್ಥಾನದ ಮುಂದೆ ಕುಳಿತಿರ್ತಕ್ಕಂಥ ಭಿಕ್ಷುಕಗಳಿಗೆ ಆ ಒಂದು ಹಣ್ಣನ್ನು ಕೊಡಿ. ಹಾಗೂ ಆ ತಿಂಡಿ ತಿನಿಸು ನೀವೇನು ನೈವೇದ್ಯವನ್ನು ಮಾಡಿರ್ತೀರಾ ಅಂದು ಅದನ್ನು ನೀವು ಕುಟುಂಬದವರು ತಿಂದರೆ ಫಲವಿಲ್ಲ, ಎಲ್ಲರಿಗೂ ಹಂಚಿ ತಿನ್ನಬೇಕು. ಆ ವಿಶೇಷವಾಗಿ ಹಂಚಿ ತಿನ್ನೋದ್ರಿಂದ ಆ ವರಮಹಾಲಕ್ಷ್ಮಿ ಅಮ್ಮನವರು ಸಂತೃಪ್ತಿ ಆಗ್ತಾರೆ. ಓ, ಇವಳಿಗೆ ಸಂಪತ್ತನ್ನು ಕೊಟ್ಟರೆ, ಇವ್ರ ಕುಟುಂಬಕ್ಕೆ ಸಂಪತ್ತನ್ನು ಕೊಟ್ಟರೆ ಇವರು ಸ್ವಾರ್ಥಿಗಳಾಗಲ್ಲ, ಇವರೊಬ್ಬರೇ ತಿನ್ನಲ್ಲ, ಎಲ್ಲರಿಗೂ ತಾನೂ ಸ್ವೀಕಾರ ಮಾಡಿ ಎಲ್ಲರಿಗೂ ಹಂಚಿ ಸಂತೋಷ ಪಡ್ತಾರೆ. ಯಾತಕ್ಕೋಸ್ಕರ ನಾನು ಭಿಕ್ಷೆ ಕೊಡಿ ಅಂದೆ ಅಂದರೆ, ಅವರಿಗೆ ನೀವು ಒಂದು ತಿಂಡಿ ಕೊಡೋದ್ರಿಂದ ಏನೋ ಒಂದು ಸಂತೃಪ್ತಿಯಾಗಿ ಅವರ ಮನಸ್ಸಲ್ಲಿ ಒಂದು ಖುಷಿ ಆಗತ್ತೆ. ಆ ಖುಷಿ ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಮುಟ್ಟತ್ತೆ. ಹಾಗಾಗಿ ಆ ವರಮಹಾಲಕ್ಷ್ಮಿ ನಿಮಗೆ ದರಿದ್ರಗಳನ್ನು ಕೊಡಲ್ಲ, ಚೆನ್ನಾಗಿ ಐಶ್ವರ್ಯ ಪ್ರಾಪ್ತಿಯನ್ನು ಮಾಡ್ತಾಳೆ. ಹಾಗಾಗಿ ಈ ವರಮಹಾಲಕ್ಷ್ಮಿ ಪೂಜಾ ವಿಸರ್ಜನೆ ಈ ಒಂದು ನಿಯಮ ಸಾರವಾಗಿ ಇದೆ. ವರಮಹಾಲಕ್ಷ್ಮಿ ಹಬ್ಬ ಶಾಸ್ತ್ರೋಕ್ತವಾಗಿ ಮಾಡಿ, ವೇದೋಕ್ತವಾಗಿ ಮಾಡಿ, ವಿಸರ್ಜನೆಯನ್ನು ಸಹ ಚಾಚು ತಪ್ಪದೆ. ಯಾಕಂದರೆ ಪೂಜೆ ಎಷ್ಟು ಪ್ರಾಮುಖ್ಯತೆನೋ ಅಷ್ಟೇ ವಿಸರ್ಜನೆ ಪ್ರಾಮುಖ್ಯತೆ. ಸ್ವಾಮಿ ಪೂಜೆ ಆಗೋಯ್ತು, ಒಂದು 2-3 ದಿನ ಎಲ್ಲ ಹೋಗಿ ಬರ್ತೀವಿ, ಆಮೇಲೆ ತೆಗಿತೀವಿ, ಮಾಡಂಗಿಲ್ಲ. ಭಾನುವಾರ ವಿಸರ್ಜನೆ ಮಾಡಬೇಕು, ದೇವರ ದೀಪ ಉರಿತಾ ಇರಬೇಕು, ನೋಡ್ಕೊಬೇಕು ನೀವು. ಆಮೇಲೆ ಶುಕ್ರವಾರ ಹಂಗೆ ಇರುತ್ತೆ, ಶನಿವಾರ ಹಂಗೆ ಇರುತ್ತೆ. ಬೆಳಗ್ಗೆ ಸಂಜೆ 2 ಗಂಧದ ಕಡ್ಡಿ, ಆ ಒಂದು ಅಮ್ಮನವರಿಗೆ ತೆಂಗಿನಕಾಯಿ ಒಡೆದು ನೈವೇದ್ಯ ಮಾಡಿ, ಇಲ್ಲ ಮನೇಲಿ ಮಾಡಿರ್ತಕ್ಕಂಥ ಏನಾದರೂ ಒಂದು ಸಿಹಿ ಪದಾರ್ಥವನ್ನು ಮಾಡಿ, ಪಾಯಸ ಏನಾದರೂ ಮಾಡಿ ಅಮ್ಮನಿಗೆ ನೈವೇದ್ಯ ಮಾಡಿ ಒಂದು ಮಂಗಳಾರತಿ ಮಾಡಬೇಕು. ಶನಿವಾರ ಬೆಳಗ್ಗೆ, ಶನಿವಾರ ಸಂಜೆ. ತಿರ್ಗಾ ವಿಸರ್ಜನೆ ಮಾಡಬೇಕಾದ್ರೂ ಸಹ ಎಂದಿನಂತೆ ಒಂದು ನೈವೇದ್ಯವನ್ನು ಕೊಟ್ಟು ವಿಸರ್ಜನೆ ಮಾಡ್ತಕ್ಕಂಥದ್ದು ಬಹಳ ವೈಭವ. ಎಲ್ಲ ಸ್ವರ್ಣ ವಾಹಿನಿಯ ಎಲ್ಲ ವೀಕ್ಷಕರಿಗೂ ವಿಶೇಷವಾಗಿರ್ತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.